ಗೆಲುವಾಗಿ ಬಾ ಗಜಮುಖನೇ, ನೀ ನಮ್ಮ ಗೆಲುವಾಗಿ ಬಾ. ನಿಧಿಯಾಗಿ ವಿಧಿಯಾಗಿ ಸುಖ ತುಂಬೋ ಒಲವಾಗಿ, ವಿಧಿಯಾದ ಸಿರಿ ನೀನು ಈ ಬಾಳ.
ಶಿಡ್ಲಘಟ್ಟ ತಾಲೂಕು ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಬಿ ಎನ್ ರವಿಕುಮಾರ್ ಅವರು ತಮ್ಮ ಕ್ಷೇತ್ರದ ಸರ್ಕಾರಿ ಶಾಲೆಗಳಿಗೆ ತಮಗೆ ಬರುವಂತಹ ವಾರ್ಷಿಕ ಮೂವತ್ತ್ಮೂರು ಲಕ್ಷ ವೇತನವನ್ನು ಎರಡು ವರ್ಷಗಳಿಂದ ಪುಸ್ತಕ ಹಾಗೂ ಕಲಿಕಾ ಸಾಮಗ್ರಿಗಳಿಗೆ ಮೀಸಲಿಟ್ಟಿರುವುದು ಎಲ್ಲರಿಗೂ ಗೊತ್ತಿರುವ ವಿಚಾರ. ಈಗ ಮೂರನೇ ವರ್ಷವೂ ಕೂಡ ಮಾಜಿ ಪ್ರಧಾನಿ ದೇವೇಗೌಡ ಹಾಗೂ ಶ್ರೀ ಜೆ ಪಿ ನಾರಾಯಣ ಚಾರಿಟೇಬಲ್ ಟ್ರಸ್ಟ್ ಅವರ ಹೆಸರುಗಳಲ್ಲಿ ಇಂದು ಮಳ್ಳೂರು ಗ್ರಾಮದ ಸರ್ಕಾರಿ ಶಾಲೆಯಲ್ಲಿ ಪುಸ್ತಕ ಹಾಗೂ ಕಲಿಕಾ ಸಾಮಗ್ರಿಗಳನ್ನು ವಿತರಿಸಲಾಯಿತು. ಹಾಗೂ ತಾಲೂಕಿನಾದ್ಯಂತ ಸರ್ಕಾರಿ ಶಾಲೆಗಳಲ್ಲಿ ಹತ್ತನೇ ತರಗತಿಯಲ್ಲಿ ಅತಿ ಹೆಚ್ಚು ಅಂಕ ಪಡೆದ ಒಬ್ಬರಿಗೆ ಒಂದು ಲಕ್ಷ ನಗದು ಬಹುಮಾನ ನೀಡಲು ಘೋಷಣೆ ಮಾಡಿರುತ್ತಾರೆ. ಈ ಮೂಲಕ ಸರ್ಕಾರಿ ಶಾಲೆಗಳಲ್ಲಿ ವಿದ್ಯಾಭ್ಯಾಸಕ್ಕೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಮಕ್ಕಳು ಒತ್ತು ಕೊಡುತ್ತಾರೆ. ಶಾಸಕರು ಶಿಕ್ಷಣಕ್ಕೆ ಮೊದಲನೇ ಆದ್ಯತೆ ನೀಡಲಾಗಿರುವುದು ಮತ್ತೊಮ್ಮೆ ಸಾಬೀತುಪಡಿಸಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರುಗಳು ಹಾಗೂ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷರು, ಸದಸ್ಯರುಗಳು, ಗ್ರಾಮಸ್ಥರು ಮತ್ತು ಶಾಲೆಯ ಮುಖ್ಯೋಪಾಧ್ಯಾಯರುಗಳು ಹಾಜರಿದ್ದರು.
ನೀರಾವರಿ ಹೋರಾಟಗಾರರಾದಂತಹ ಜಿಲ್ಲಾ ಉಪಾಧ್ಯಕ್ಷರಾದಂತಹ ಹರೀಶ್ ರವರು, ಶ್ರೀ ಹರೀಶ್ ರವರು ಸಹ ಈ ಒಂದು ಕಾರ್ಯಕ್ರಮಕ್ಕೆ ಹಾಜರಾಗಿದ್ದಾರೆ. ಅವ್ರಿಗೂ ಸಹ ನಮ್ಮ ಶಾಲೆಯ ಪರವಾಗಿ ಆತ್ಮೀಯವಾದಂತಹ ಸ್ವಾಗತವನ್ನ ಕೋರ್ತಾ ಇದ್ದೀನಿ. ಅದೇ ರೀತಿ ಟಿಪಿಎಸ್ ಅಂದ್ರೆ ತಾಲೂಕು ಪಂಚಾಯಿತಿ ಮಾಜಿ ಉಪಾಧ್ಯಕ್ಷರಾದಂತಹ ಮುನಿಯಪ್ಪ ಅವರು ಸಹ ಈ ಒಂದು ಕಾರ್ಯಕ್ರಮಕ್ಕೆ ಹಾಜರಾಗಿದ್ದಾರೆ. ಅವರು ಸಹ ಶಾಲೆಯ ಪರವಾಗಿ ಆತ್ಮೀಯವಾದಂತಹ ಸ್ವಾಗತವನ್ನ ಕೋರ್ತಾ ಇದ್ದೀನಿ. ಅದೇ ರೀತಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷರಾದಂತಹ ಶ್ರೀ ಬೈರೇಗೌಡ ಅವರು ಸಹ ಈ ಒಂದು ಕಾರ್ಯಕ್ರಮಕ್ಕೆ ಹಾಜರಾಗಿದ್ದಾರೆ. ಅವರು ಸಹ ಈ ಒಂದು ಕಾರ್ಯಕ್ರಮಕ್ಕೆ, ಪತ್ರಕರ್ತರಾದಂತಹ ಶ್ರೀ ವೇಣು ಅವರು ಸಹ ಈ ಒಂದು ಕಾರ್ಯಕ್ರಮದಲ್ಲಿ ಹಾಜರಾಗಿದ್ದಾರೆ. ಅವ್ರಿಗೂ ಸಹ ಈ ಒಂದು ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತವನ್ನ.
ಒಂದು ಪರಿಸರ ದಿನ ಅಂತ ಒಂದು ಜೂನ್ ಐದರಂದು ಬಂದಿದೆ. ಅದೇ ದಿನದಂದು ಆ ಕಾರ್ಯಕ್ರಮವನ್ನು ನಮ್ಮ ಸರ್ಕಾರಿ ಶಾಲೆಯಲ್ಲಿ ಆಚರಣೆ ಮಾಡ್ತಾ ಇದ್ದಾರೆ. ನಮ್ಮ ಒಂದು ಜಯಲಕ್ಷ್ಮಿ ಹೆಡ್ಮಿಸ್ ಮೇಡಮ್ ಅವರು ನನಗೆ ಹೇಳಿದಾಗ ನನಗೆ ತುಂಬ ಸಂತೋಷ ಆಯಿತು. ಈ ಥರ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ನಮ್ಮ ಶಾಸಕರಾದಂಥ ರವಿಯಣ್ಣವರು ಈ ಥರ ಬುಕ್ಸ್ ಕೊಟ್ಟಿದ್ದಾರೆ. ಅದೇ ಕಾರ್ಯಕ್ರಮವನ್ನು ಇದೆ ಈ ದಿನದಂದೇ ನಾವು ಆಚರಣೆ ಮಾಡಬೇಕು, ಮಕ್ಕಳಿಗೆ ಬುಕ್ ಬುಕ್ಸನ್ನು ಕೊಡಬೇಕು ಅಂತ ಹೇಳಿದಾಗ ನನಗೆ ತುಂಬ ಸಂತೋಷ ಆಯಿತು. ಅದೇ ರೀತಿ ವರ್ಷ ವರ್ಷನೂ ರವಿ ಅಣ್ಣವರು ಬುಕ್ಸ್ ವಿತರಣೆ ಮಾಡ್ತಾರೆ. ಈ ವರ್ಷ ಸಹ ಕೊಟ್ಟಿರ್ತಾರೆ. ಆ ಬುಕ್ಸನ್ನು ಹುಡುಗರಿಗೆ ವಿತರಣೆ ಮಾಡಿದಾಗ ಹುಡುಗರು ಅದನ್ನು ಸದುಪಯೋಗ ಪಡಿಸ್ಕೊಂಡು ಚೆನ್ನಾಗಿ ಓದಿ ಬರೆದು ಮುಂದೆ ಉತ್ತಮ ಪ್ರಜೆಗಳಾಗಿ ಬರಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಎಲ್ರಿಗೂ ನಮಸ್ಕಾರ. ಇಷ್ಟನ್ನು ಹೇಳಲು ಅವಕಾಶ ಕೊಟ್ಟಂತ ಎಲ್ರಿಗೂ ನನ್ನ ವಂದನೆಗಳು.
ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರು ಹಾಗೂ ಜಯಪ್ರಕಾಶ್ ಮತ್ತು ಎಚ್ ಡಿ ದೇವೇಗೌಡ ಮತ್ತು ಜಯಪ್ರಕಾಶ್ ನಾರಾಯಣ್ ಚಾರಿಟಬಲ್ ಟ್ರಸ್ಟ್ನ ಅಧ್ಯಕ್ಷರಾದಂಥ ರೇವಣ್ಣವರು ಅವರು ಅಧಿಕಾರ ಬಂದಾಗಿಂದ, ಅಂದರೆ ಶಾಸಕರಾದಾಗಿಂದ ಆರೋಗ್ಯ ಮತ್ತು ಶಿಕ್ಷಣಕ್ಕೆ ಮೊದಲ ಆದ್ಯತೆಯನ್ನು ಕೊಟ್ಟಿದ್ದಾರೆ. ಪ್ರತಿ ವರ್ಷ, ಇದು ಮೂರನೇ ವರ್ಷ, ಅವರು ಮಕ್ಕಳು ಅಂದರೆ ಒಂದು ಫಸ್ಟ್ ಸ್ಟ್ಯಾಂಡರ್ಡಿಂದ ಹಿಡಿದು ಹತ್ತನೇ ತರಗತಿವರೆಗೂ ಯಾರು ಮಕ್ಕಳು ಸರ್ಕಾರಿ ಶಾಲೆಯಲ್ಲಿ ಓದ್ತಾ ಇದ್ದಾರೆ, ಅವ್ರು ಯಾರೂ ಸಹ ಕಲಿಕಾ ಸಾಮಗ್ರಿಗಳಿಂದ ವಂಚಿತರಾಗಬಾರ್ದು ಅಂತೇಳಿ ಅವ್ರಿಗೆ ಕಲಿಕಾ ಪರಿಕರಗಳನ್ನು ಕೊಡ್ತಾ ಇದ್ದಾರೆ. ಪುಸ್ತಕ ಮತ್ತು ಪೆನ್ನು, ಪೆನ್ಸಿಲು, ಜಾಮಿಟ್ರಿ ಪ್ರತಿಯೊಂದನ್ನು ಕೊಟ್ಟು ಪ್ರೋತ್ಸಾಹಿಸ್ತಾ ಇದ್ದಾರೆ. ಅದೇ ರೀತಿ ನಿನ್ನೆ ಒಂದು ಘೋಷಣೆ ಮಾಡಿದ್ದಾರೆ, ನಿಮ್ಗೆ ಯಾರಿಗಾರು ಗೊತ್ತಿದೆಯೋ ಇಲ್ಲೋ, ಎಸ್ ಎಸ್ ಎಲ್ ಸಿಯಲ್ಲಿ ಅಂದರೆ ನೀವೆಲ್ಲ ಇನ್ನೂ ಚಿಕ್ಕ ಮಕ್ಕಳು, ಎಸ್ ಎಸ್ ಎಲ್ ಸಿಯಲ್ಲಿ ಓದೋರು ಅತಿ ಅಂಕ ಯಾರು ಪಡೀತಾರೋ ಅವ್ರಿಗೆ ಒಂದು ಲಕ್ಷ ರೂಪಾಯಿ ಬಹುಮಾನ ಘೋಷಣೆ ಮಾಡಿದ್ದಾರೆ ಅವ್ರು ನಿನ್ನೆ. ತುಂಬ ಸಂತೋಷದ ವಿಚಾರ ಅದು. ಯಾಕಂದರೆ ಆ ಥರ ಯಾರು ಹೈಯೆಸ್ಟ್ ಮಾರ್ಕ್ಸ್ ತಗೋತಾರೋ ಅವರು ಮುಂದೆ ಉನ್ನತ ವ್ಯಾಸಂಗಕ್ಕೆ ಹೋಗೋಕ್ಕೆ ತುಂಬ.
ಪ್ರತಿ ವರ್ಷನೂ ಕೂಡ ಎಚ್ ಡಿ ದೇವೇಗೌಡ ಮತ್ತು ಜಯಪ್ರಕಾಶ್ ನಾರಾಯಣರವರ ಟ್ರಸ್ಟ್ ವತಿಯಿಂದ ಮೇಲೂರಿನ ಸಮಾಜ ಸೇವಕರು ಹಾಗೂ ಗೌರವಾನ್ವಿತ ಶಾಸಕರಾದಂಥ ರವಿಕುಮಾರ್ ಅವರು ತಾಲೂಕಾದ್ಯಂತ ಈ ಬಡ ಮಕ್ಕಳಿಗೆ ಪುಸ್ತಕಗಳನ್ನ ವಿತರಣೆ ಮಾಡ್ತಾರಂತದ್ದು ಬಹಳ ಸಂತೋಷದಾಯಕ ವಿಷಯ. ಮಕ್ಕಳೇ, ಇವತ್ತು ನಾನು ನಿಮ್ ತರನೇ ಈ ಶಾಲೆಯಲ್ಲಿ ಕೂತ್ಕೊಂಡು ಓದಿದ್ದು. ನಾನು ಇದೇ ಶಾಲೆಯಲ್ಲಿ ಏಳು ವರ್ಷ ಓದ್ದೆ. ಹಾಗೆ ಈ ತರ ಯಾರೂ ಕೊಡ್ತಾ ಇರ್ಲಿಲ್ಲ. ಆದ್ರೆ ನಿಮ್ಗೆಲ್ಲ ಅನುಕೂಲಗಳಿದೆ. ನಮ್ಗೆ ಯೂನಿಫಾರ್ಮ್ ಇರ್ಲಿಲ್ಲ, ಬುಕ್ಸ್ ಕೊಡೋರು ಇರ್ಲಿಲ್ಲ, ಏನೂ ಇರ್ಲಿಲ್ಲ. ಕಷ್ಟಪಟ್ಟು ಹೇಗೋ ಓದಿದ್ವಿ. ನೀವೆಲ್ಲ ಚೆನ್ನಾಗಿ ಓದ್ಲಿ ಅಂತೇಳಿ ಈ ರೀತಿ ಎಷ್ಟೋ ಲಕ್ಷಾಂತರ ರೂಪಾಯಿಗಳನ್ನ ಪ್ರತಿ ವರ್ಷ ಖರ್ಚು ಮಾಡಿ ನಿಮ್ಮ ಮಕ್ಕಳಿಗೆ ಅವರು ಪುಸ್ತಕಗಳು ಓದಿಸ್ತಾ ಇದ್ದಾರೆ.
ನಮಗೂ ಅದ್ರ ಮಾಹಿತಿ ಇರಲಿಲ್ಲ. ಎರಡು ಎರಡೂವರೆ ಲಕ್ಷ ಇವತ್ತು ಶಾಸಕರಾದಂಥ ಬಿ ಎನ್ ರವಿಕುಮಾರ್ ಆ ಶಾಸಕರ ವೇತನನ ಇವತ್ತು ಬಡ ಮಕ್ಕಳಿಗೆ, ಅದು ಸರ್ಕಾರಿ ಶಾಲೆ ಓದ್ತಕ್ಕಂಥ ಮಕ್ಕಳಿಗೇನೆ ಪ್ರೋತ್ಸಾಹ ಧನವಾಗಿ ಕೊಟ್ಟಿದ್ದಾರೆ. ಅಂದರೆ ಈ ಮಕ್ಕಳು ಸರ್ಕಾರಿ ಶಾಲೆ ಓದಿದ ಮಕ್ಕಳು ಅವರು ಬಡ ಮಕ್ಕಳಾಗಿರ್ತಾರೆ, ಅವ್ರಿಗೆ ಒಳ್ಳೆ ವಿದ್ಯಾಭ್ಯಾಸ ಸಿಗಲಿ, ಈ ದೇಶ ಕಟ್ಟಂಥ ಮಕ್ಕಳಾಗಲಿ, ಪ್ರಜೆಗಳಾಗಲಿ ಅನ್ನೋ ಕಾರಣದಿಂದ ಮಾಡಿರ್ತಾರೆ. ಈಗ ಪ್ರೈವೇಟಲ್ಲಿ ಲಕ್ಷಾಂತರ ರೂಪಾಯಿ ಕೊಟ್ಟು ಫೀಸ್ಗಳೆಲ್ಲ ಕೊಟ್ಟು ಓದಿಸ್ತಾ ಇದ್ದಾರೆ ಮಕ್ಕಳು. ಅಲ್ಲಿ ಏನು ಓದ್ಕೊಡ್ತಾರೋ ಏನು ಬಿಡ್ತಾರೋ ಅಂತ ಗೊತ್ತಿಲ್ಲ. ಬಟ್ ಮಕ್ಕಳಂತೂ ಪ್ರೈವೇಟು ಪ್ರೈವೇಟು ಪ್ರೈವೇಟ್ ಅಂತ ಎಲ್ಲ ಪೇರೆಂಟ್ಸು ಇವತ್ತು ಖಾಸಗಿ ಶಾಲೆಗಳತ್ತ ಮುಖ ಮಾಡಿದ್ದಾರೆ. ನಮ್ಮ ಶಾಲೆಯಲ್ಲಿ ನಾವು ಓದಬೇಕಾದ್ರೆ ಈ ಜಾಗದಾಗ ಸುಮಾರು ಒಂದು ಇನ್ನೂರು ಮುನ್ನೂರು ಜನ ಇದ್ವಿ. ಇವತ್ತು ನೋಡಿದರೆ ತುಂಬ ಬೇಜಾರಾಗುತ್ತೆ. ಅಂದರೆ ಬಡ ಮಕ್ಕಳಾಗಲಿ ಯಾವ ಮಕ್ಕಳಾಗಲಿ ಖಾಸಗಿ ಶಾಲೆಗೆ ಹೋಗ್ತಿದ್ದಾರೆ.
ಮಕ್ಕಳಿಗೆ ಬುಕ್ಸು ಮೇಲೆ ಪೆನ್ಸಿಲು, ರಬ್ಬರು, ಪೆನ್ನುಗಳೆಲ್ಲ ಕೊಡ್ತಾವ್ರೆ. ಅವರೇ ಯಾಕಪ್ಪ ಕೊಡ್ಬೇಕಾದ್ರೆ ಅವ್ರ ಕಷ್ಟ ಏನಂತ ಗೊತ್ತು. ಅದರಿಂದ ಅವರು ಮಕ್ಕಳಿಗೆ ಪುಸ್ತಕಗಳೆಲ್ಲ ಹಂಚಿ ಎಲ್ಲ ಇದು ಮಾಡ್ತಾರೆ. ಅವ್ರಿಗೆ ಆರೋಗ್ಯ ಭಾಗ್ಯ ಕೊಟ್ಟು ಕಾಪಾಡಲಿ ಅಂತ ನಾನು ಎರಡು ಮಾತು ಹೇಳಿ ಮುಗಿಸ್ತಾ ಇದ್ದೀನಿ.
ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಪುಸ್ತಕ ಹಾಗೂ ಕಲಿಕಾ ಸಾಮಗ್ರಿಗಳನ್ನು ಕೊಡುವಂತ ಇವತ್ತು ಕಾರ್ಯಕ್ರಮನ ಇವತ್ತು ಹಮ್ಮಿಕೊಂಡಿದ್ದಾರೆ. ಇದನ್ನ ಶಾಸಕರು ಮೂರನೇ ವರ್ಷ ಇದನ್ನ ಕಲಿಕಾ ಸಾಮಗ್ರಿ ಹಾಗೂ ಪುಸ್ತಕ ಕೊಡ್ತವರ ಒಂದು ಒಂದು ಕಾರ್ಯಕ್ರಮ ಆಗಿರ್ತದೆ. ಈ ಪುಸ್ತಕ ಮತ್ತು ಕಲಿಕಾ ಸಾಮಗ್ರಿ ಮೊದಲನೇ ವರ್ಷದಿಂದನೇ ಪ್ರಾರಂಭ ಮಾಡ್ತಾರೆ. ಯಾಕಂದ್ರೆ ಶಾಸಕರು ಇದೇ ಒಂದು ಶಾಲೆಯಲ್ಲಿ ಓದಿರ್ತ ಓದಿರ್ತ ವಿದ್ಯಾರ್ಥಿ, ಅವ್ರಿಗೆ ಬಡವ್ರ ಕಷ್ಟ ಏನನ್ನೋದು ಗೊತ್ತಿದೆ. ಇವತ್ತು ಒಂದು ವರ್ಷದಲ್ಲಿ ಏನೋ ಸರ್ಕಾರದಿಂದ ಏನು ಅನುದಾನ ಅವ್ರಿಗೆ ಮೂವತ್ಮೂರು ಲಕ್ಷ ಬರ್ತದ, ಈ ಮೂವತ್ಮೂರು ಲಕ್ಷ ಪೂರ್ತಿ ತಾಲೂಕಿನಾದ್ಯಂತ ಬಡ ಶಾಲೆ, ಸರ್ಕಾರಿ ಶಾಲೆಗಳಿಗೆ ವಿತರಣೆ ಮಾಡತಕ್ಕಂಥ ಕಾರ್ಯಕ್ರಮವನ್ನು ಇವತ್ತಿಂದಲೇ ಮಾಡ್ತಾ ಇದ್ದಾರೆ. ಇಡೀ ರಾಜ್ಯದಲ್ಲೇ ಇನ್ನೂರ ಇಪ್ಪತ್ನಾಲ್ಕು ವಿಧಾನಸಭಾ ಕ್ಷೇತ್ರಗಳ ಪೈಕಿ ಮೊದಲನೇದಾಗಿ ಬಡವರ ಶಾಲೆಗೆ ತನ್ನ ಸ್ವಂತ ವೇತನದಿಂದ ಯಾರಾದರೂ ಇದ್ರೆ ನಮ್ಮ ಶಿಡ್ಲಘಟ್ಟ ಕ್ಷೇತ್ರ ಸನ್ಮಾನ್ಯ ಬಿ ಎನ್ ರವಿಕುಮಾರ್ ಅವರು ಅಂತ ಈ ಸಮಯದಲ್ಲಿ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಈಗ ನಮ್ಮ ಶಾಸಕರು ಗೆದ್ದ ತಕ್ಷಣ ನಮ್ಮ ಶಿಡ್ಲ ಶಿಡ್ಲಘಟ್ಟದಲ್ಲೇ ಯಾವುದೇ ಅನುದಾನ ಇಲ್ಲದೆ ಕ್ಲೀನ್ ಸಿಟಿ ಮಾಡ್ತಾರೆ ಸ್ವಂತ ಖರ್ಚಿನಿಂದ. ಅದು ಮನಸ್ಸಲ್ಲಿ ಬರಬೇಕು, ಯಾವುದೇ ಆಗಲಿ ಮನಸ್ಸಲ್ಲಿ ಬರಬೇಕು. ನಾವು ಒತ್ತಡ ಕೊಡೋದು ಕೊಟ್ಟು ಕೊಟ್ಟು ಮಾಡೋದ್ರಿಂದ ಏನು ಪ್ರಯೋಜನ ಇಲ್ಲ. ಕೆಲವೊಂದು ಈಗ ಎಷ್ಟೋ ಕೆಲಸಗಳು ಕಾಮಗಾರಿ ಕಾಮಗಾರಿಗಳೆಲ್ಲ ಇವತ್ತಿಂದಲೇ ಶಾಸಕರ ಒಳ್ಳೆ ನೀಟ್ನೆಸ್ ಆಗಿ ಮಾಡ್ತಾ ಇದ್ದಾರೆ. ಯಾವುದೇ ಒಂದು ರೂಪಾಯಿ ಹಣ ಬಿಡಿಗಾಸ ಕಮಿಷನ್ ಇನ್ನೊಂದು ಮತ್ತೊಂದು ಏನು ಕೇಳದೆ ಇವತ್ತು ಮಾಡ್ತಾ ಇದ್ದಾರೆ ಶಾಸಕರು. ಅವರು ಶಾಸಕರು ಹೇಳೋದು ಶಾಸಕರು ಹೇಳೋದು ಗುತ್ತಿಗೆದಾರರಿಗೆ ಒಂದೇ ವಿಚಾರ, ಕ್ವಾಲಿಟಿ. ಹಿಂದೆ ಬಂದ ಹಿಂದೆ ಇದ್ದವರು ಏನ್ ಹೇಳ್ತಾ ಇದ್ದಾರೆ ಅಂದ್ರೆ ನಮ್ಗೆ ಇಷ್ಟು ಪರ್ಸೆಂಟ್ ಕೊಟ್ಟು ಬಿಡ್ಬೇಕು, ನೀವು ಏನಾದ್ರು ಮಾಡ್ಕೊಳ್ಳಿ ಅಂತ ಹಿಂದೆ ಹೇಳ್ತಾ ಇದ್ರು. ಇವರು ನಮ್ಮ ಶಾಸಕರು ಏನ್ ಹೇಳ್ತಾರೆ ಅಂದ್ರೆ ಒಂದು ಬಿಡಿಗಾಸು ಬೇಡ ನಮ್ಗೆ, ಕ್ವಾಲಿಟಿ ಬೇಕಷ್ಟೇ. ಕ್ವಾಲಿಟಿ ಕೊಡಿಲ್ಲ ಅಂದ್ರೆ ಬಿಲ್ ಮಾಡಲ್ಲ ಅಂತ ಹೇಳ್ತಾರೆ. ಶಾಸಕರು ಮಾಡಿರೋ ಪ್ರತಿಯೊಂದು ಕಾಮಗಾರಿನ ತುಂಬ ಒಳ್ಳೆ ಕ್ವಾಲಿಟಿ ಆಗಿದೆ ಕಾರ್ಯ ಏನೋ ಕಾಮಗಾರಿಗಳೆಲ್ಲ. ಈ ರೀತಿ ಒಂದು ಆ ಒಂದು ಸ್ವಭಾವ ಯಾರಿಗೂ ಬರಲ್ಲ. ಈ ಇನ್ನೂರ ಇಪ್ಪತ್ನಾಲ್ಕು ವಿಧಾನಸಭಾ ಕ್ಷೇತ್ರಗಳ ಪೈಕಿ ನಾನು ಇವತ್ತು ಘಂಟಾಘೋಷವಾಗಿ ಹೇಳ್ತೇನೆ, ಆ ಒಂದು ಮನಸ್ಸು, ಆ ಒಳ್ಳೆತನ ಬಿ ಎನ್ ರವಿಕುಮಾರ್ ಅವ್ರಿಗೆ ಇದೆ ಅಂತ ಈ ಸಮಾಜದಲ್ಲಿ ಹೇಳಿ.